ನಮಸ್ತೆ ಎಲ್ರಿಗೂ. ಯಾವುದೇ ಸ್ಪೆಸಿಫಿಕ್ ಹೆಲ್ತ್ ಟಿಪ್ ವಿಡಿಯೋ ಅಲ್ಲ, ಜನರಲ್ ಆಗಿ ಮಾತಾಡೋಣ ಅಂತ ಬಂದಿದ್ದೀನಿ. ನೋಡಿ, ನನ್ನ ಕ್ಲಿನಿಕಲ್ಲಿ ಎಸ್ಪೆಷಲಿ ಹೆಣ್ಮಕ್ಳು ಅವರೊಂದು ಜನರಲ್ ಹೆಲ್ತ್ ಚೆಕಪ್ ಮಾಡಿದಾಗ ಅವರ ಮೆಂಟಲ್ ಸ್ಟ್ರೆಸ್ ಬಗ್ಗೆ ನಂಗೆ ಹೇಳ್ತಾರೆ. ಅಂದರೆ ಅವರ ಮನೇಲಿರ್ಬೋದು, ವರ್ಕ್ ಪ್ಲೇಸಲ್ಲಿರ್ಬೋದು, ಅದನ್ನ ಶೇರ್ ಮಾಡ್ಕೊಳ್ತಾರೆ. ಅದರಲ್ಲಿ ಹೆಚ್ಚಾಗಿ ಹೆಣ್ಮಕ್ಳು ಏನು ಹೇಳ್ತಾರೆ ಗೊತ್ತಾ? ನಮ್ಮ ಅತ್ತೆ ಸರಿ ಇಲ್ಲ, ನಮ್ಮ ಮಾವ ಸರಿ ಇಲ್ಲ, ನನಗೆ ಮಾನಸಿಕವಾಗಿ ಕಿರಿಕಿರಿ, ನನ್ನ ನಾದ್ನಿ ಸರಿ ಇಲ್ಲ ಅಂತ. ಬಟ್ ಎಂಡಲ್ಲಿ ಒಂದು ಮಾತು ಹೇಳ್ತಾರೆ, ನನ್ನ ಗಂಡ ತುಂಬ ಒಳ್ಳೆಯವರು, ತುಂಬ ಅಂಡರ್ಸ್ಟ್ಯಾಂಡಿಂಗ್ ಅಂತ. ಕಾನ್ಸೆಪ್ಟೇ ಅರ್ಥ ಆಗೋದಿಲ್ಲ. ನೋಡಿ, ಒಂದೇ ಮನೆಯಲ್ಲಿ ಅತ್ತೆ, ಮಾವ, ಗಂಡ ಎಲ್ಲರೂ ಇರ್ತಾರೆ. ನಿಮ್ಮನ್ನ ಅತ್ತೆ ಮಾವ ಇಲ್ ಟ್ರೀಟ್ ಮಾಡ್ತಾ ಇದ್ದಾರೆ, ರೂಡಾಗಿ ಮಾತಾಡ್ತಾರೆ, ನೀವು ಮಾಡೋ ಕೆಲಸದಲ್ಲೆಲ್ಲ ನೆಗೆಟಿವ್ ನೋಡ್ತಾ ಇದ್ದಾರೆ. ಸೊ ಇದನ್ನೆಲ್ಲ ನೋಡ್ತಾ ಇರೋ ನಿಮ್ಮ ಗಂಡ ನಿಮ್ಮ ಪರ ನಿಲ್ತಾ ಇಲ್ಲ, ಅಥವಾ ಇಲ್ಲ ಅವಳದೇನು ತಪ್ಪಿಲ್ಲ, ಯಾಕೆ ಹಿಂಗೆ ಮಾತಾಡ್ತಿದ್ದೀರಾ ಅಂತ ಕೇಳ್ತಿಲ್ಲ. ಸೊ ಆದರೂ ಕೂಡ ನಿಮಗೆ ನಿಮ್ಮ ಗಂಡ ನಿಮ್ಮನ್ನ ತುಂಬ ಪ್ರೀತಿ ಮಾಡ್ತಾರೆ, ತುಂಬ ಅಂಡರ್ಸ್ಟ್ಯಾಂಡಿಂಗ್ ಅಂತ ನಿಮಗೆ ಅನ್ಸುತ್ತೆ. ನೋಡಿ, ನೀವು ಭಾಳ ರೂಡಾಗಿದ್ದು, ನೀವು ನಿಮ್ಮ ಅತ್ತೆ ಮಾವಂಗೆ ತುಂಬ ಕೆಟ್ಟ ಕೆಟ್ಟ ಮಾತಲ್ಲಿ ಬೈಯೋದು, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ದೇ ಇರೋದು, that's a different story. ಇಲ್ಲಿ ನೀವು ನಾರ್ಮಲ್ ನಿಮ್ಮ ಡ್ಯೂಟಿ ಮಾಡ್ತಾ ಇದ್ದೀರಾ, ಅದರಲ್ಲೂ ಏನೋ ಒಂದು ನೆಗೆಟಿವ್ನ ಎತ್ತಿ ಹೇಳೋದು, ನೀವು ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ಮಾತಾಡೋದು, ನೀವು ನಿಮ್ಮ ಗಂಡನ ಜೊತೆ ಹೊರಗೋದ್ರೂ ಕೂಡ ಅದನ್ನ ನಿಮಗೆ ತಪ್ಪು ಅಂತ ಫೀಲ್ ಮಾಡಿಸೋದು, ಇದೆಲ್ಲ ನಡೀತಾ ಇರಬೇಕಾದ್ರೆ ಗಂಡನ ಜವಾಬ್ದಾರಿ ಆಗಿರುತ್ತೆ. Because marriage is one responsibility. ನೋಡಿ, ನಾವು ಅತ್ತೆನ, ಮಾವನ ಅಥವಾ ನಾದ್ನಿನ ಮದುವೆ ಆಗೋದಿಲ್ಲ ಅಲ್ವಾ? ನಾವು ನಮ್ಮ ಗಂಡನ ಮದುವೆ ಆಗ್ತೀವಿ. ಸೊ ಗಂಡನ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ನನ್ನ ಹೆಂಡತಿಗೆ ಅನಾವಶ್ಯಕವಾಗಿ ಯಾರಾದರೂ ಟಾಂಟ್ ಕೊಡ್ತಾ ಇದ್ರೆ, ಅವಳನ್ನ ಇಲ್ ಟ್ರೀಟ್ ಮಾಡ್ತಾ ಇದ್ರೆ, ಅಥವಾ ಅವಳು ಕೆಲಸ ಮಾಡಿರೋದ್ರಲ್ಲೆಲ್ಲದೂ ಏನಾದರೂ ನೆಗೆಟಿವ್ನೇ ಎತ್ತಿ ಹೇಳ್ತಾ ಇದ್ದಾರೆ, ಅಥವಾ ಅವಳಿಗೆ ನಮ್ಮ ಮನೆಯಲ್ಲಿ ಮಾನಸಿಕವಾಗಿ ನೆಮ್ಮದಿಯಾಗಿ ಅವಳು ಇಲ್ಲ, ಅವಳಿಗೆ ಕಿರಿಕಿರಿ ಆಗ್ತಾ ಇದೆ, ಅವಳು ಹಿಂಸೆಯಲ್ಲಿ ಇದ್ದಾಳೆ ಅಂದಾಗ ಅದು ಒಬ್ಬ ಗಂಡನ ಜವಾಬ್ದಾರಿ ಆಗಿರುತ್ತೆ. ಅವಳಿಗಾಗಿ ಅವಳ ಪರ ನಿಂತು ಮಾತಾಡಲೇಬೇಕು. ಇದಕ್ಕೆ ತುಂಬ ಜನ ಹೇಳ್ತಾರೆ, ನಾವು ಕೆಲ್ಸಕ್ಕೆ ಹೋಗ್ಬಿಟ್ಟಿರ್ತೀವಿ, ಮನೇಲಿ ಏನಾಗುತ್ತೆ ನಮಗೆ ಗೊತ್ತಿಲ್ಲ, ಇದೆಲ್ಲ ರೀಸನ್ಸ್ ಹೇಳ್ತಾರೆ. ಸ್ವತಃ ನಿಮ್ಮ ಹೆಂಡ್ತಿನೇ ಕೂತ್ಕೊಂಡು ನನಗೆ ಮಾನಸಿಕವಾಗಿ ಹಿಂಸೆ ಆಗ್ತಾ ಇದೆ, ಈ ರೀತಿ ಮನೇಲಿ ನಡೀತಾ ಇದೆ ಅಂದ್ರೂ ಕೂಡ ಅದಕ್ಕೆ ಯಾವುದೇ ರೀತಿ ರೆಸ್ಪಾನ್ಸ್ ಇಲ್ಲ, ಯಾವುದೇ ಆಕ್ಷನ್ ಇಲ್ಲ, ಕೇಳಿದ್ರು ಕೇಳಿಸ್ಕೊಳ್ದೇ ಇರೋ ಥರ ಇರುವಂಥ ಗಂಡಸರು ಕೂಡ ಇದ್ದಾರೆ. ನೋಡಿ, ನಿಮ್ಗೆ ಏನೇ ಬಾಂಡಿಂಗ್ ಇರ್ಬೋದು ನಿಮ್ಮ ಅಪ್ಪ ಅಮ್ಮನ ಬಗ್ಗೆ, ನಿಮ್ಮ ತಂಗಿ ಅಕ್ಕನ ಬಗ್ಗೆ, ಆ್ಯಂಡ್ ನಿಮ್ಗೊಂದು ಸೊಸೈಟಿ ಬಗ್ಗೆನೂ ಒಂದು ಭಯ ಇರುತ್ತೆ. ಅಯ್ಯೋ ಮಗ ಆಗಿ ನಾನು ನಮ್ಮ ಅಪ್ಪ ಅಮ್ಮನಿಗೆ ಬೈದ್ಬಿಟ್ರೆ ನನ್ನ ಇಮೇಜ್ ಹಾಳಾಗುತ್ತೆ, ಇದೆಲ್ಲ ಇರುತ್ತೆ. ಬಟ್ ಸಿಚುವೇಶನ್ ಅನಲೈಸ್ ಮಾಡಿ, ಈ ಒಂದು ಪರಿಸ್ಥಿತಿಯಲ್ಲಿ ನನ್ನ ಹೆಂಡತಿ ಹೇಗೆ ಬಿಹೇವ್ ಮಾಡಿದ್ಲು, ಅವಳು ಏನು ಮಾತಾಡಿದ್ಲು, ನಮ್ಮ ಅಪ್ಪ ಅಮ್ಮ ಅದಕ್ಕೆ ಏನು ರಿಯಾಕ್ಷನ್ ಮಾಡಿದ್ರು, ಪ್ರಾಕ್ಟಿಕಲ್ ಆಗಿ ಯಾರ್ದು ತಪ್ಪು ಯಾರ್ದು ಸರಿ ಅಂತ ನಿಮಗೆ ಗೊತ್ತಾಗೇ ಆಗುತ್ತಲ್ವಾ? ಅದಕ್ಕೆ ತಕ್ಕಂತೆ ಆದರೂ ಸ್ಟ್ಯಾಂಡ್ ತಗೊಳ್ಳೋದಕ್ಕೆ ಶುರು ಮಾಡಿ. ಇದೆಲ್ಲ ಬೇಸಿಕ್ಸ್. ನೀವು ಒಳ್ಳೆ ಗಂಡ ಆದ್ರೆ ಮಾತ್ರ ಇದನ್ನ ಮಾಡಬೇಕು ಅಂತಿಲ್ಲ, ಇದು ಬೇಸಿಕ್. 2025 ಇದೀವಿ. ಬ್ಲೈಂಡ್ ಆಗಿ ನಮ್ಮ ಅಪ್ಪ ಅಮ್ಮ ಏನು ಮಾಡಿದ್ರು ಕರೆಕ್ಟು, ನೀನು ಏನೇ ಹೇಳಿದ್ರು ನಾನು ಅದನ್ನ ತಲೆಗೆ ಹಾಕೊಳ್ಳೋದಿಲ್ಲ, ನೀನು ಏನು ಬೇಕಿದ್ರು ಅನುಭವಿಸು, ನಿನ್ಗೆ ಹಿಂಸೆ ಆದರೆ ಇರು, ಕಷ್ಟ ಆದರೆ ಹೋಗು, ಈ ಕಾನ್ಸೆಪ್ಟಲ್ಲಿ ನೀವು ಬದುಕ್ತಾ ಇದ್ದೀರಾ ಅಂತ ಹೇಳಿದ್ರೆ ಮದುವೆನೇ ಆಗೋದಕ್ಕೆ ಹೋಗಬೇಡಿ. ಮದುವೆ ಆದಮೇಲೆ ಆ ಹುಡುಗಿಯ ಜವಾಬ್ದಾರಿ ನಿಮ್ಮದು. ಅವಳು ಖುಷಿಯಾಗಿರ್ಬೇಕು ಅಥವಾ ಅವಳಿಗೆ ತೊಂದರೆ ಆಗ್ತಿದೆ ಅಂದರೆ ನಿಮ್ಮ ಹತ್ರ ಬರದೆ ಇನ್ಯಾರ ಹತ್ರ ಹೋಗೋದೇಳಿ. ಈ ವಿಡಿಯೋ ಮಾಡ್ತಾ ಇರೋ ಮುಖ್ಯ ಉದ್ದೇಶ ಏನು ಗೊತ್ತಾ? ಯಾವ್ಯಾವ ಹೆಣ್ಮಕ್ಳಿಗೆ ಅನ್ಸುತ್ತೆ ಅತ್ತೆ ಕೆಟ್ಟೋರು, ಮಾವ ಕೆಟ್ಟೋರು, ಆ ನಾತಿ ಕೆಟ್ಟೋರು, ಅವರೆಲ್ಲ ನನ್ನ ಇಲ್ಲಿ ಟ್ರೀಟ್ ಮಾಡ್ತಾರೆ, ಅವ್ರು ನನಗೆ ಹೇಗೆ ಬೇಕು ಹಂಗೆ ಮಾತಾಡ್ತಾರೆ, ಬಟ್ ನನ್ನ ಗಂಡ ತುಂಬ ಒಳ್ಳೆಯವರು, ಅವ್ರು ತುಂಬ ಅಂಡರ್ಸ್ಟ್ಯಾಂಡಿಂಗ್ ಅಂತ ನೀವು ಅನ್ಕೊಂಡಿದ್ರೆ ಅದು ತುಂಬ ತಪ್ಪು.
ಇವರೆಲ್ಲರೂ ನಿಮ್ಮನ್ನ ಮಿಸ್ಟ್ರೀಟ್ ಮಾಡೋದಿಕ್ಕೆ ಮುಖ್ಯ ಕಾರಣ ನಿಮ್ಮ ಗಂಡನ behaviour. See, first of all ಅವ್ರು ನಿಮ್ಮ ಜೊತೆ ಹೇಗೆ ಬಿಹೇವ್ ಮಾಡ್ತಾರೆ, ಎಷ್ಟು ರೆಸ್ಪೆಕ್ಟ್ಫುಲ್ ಆಗಿರ್ತಾರೆ, ಅದನ್ನ ಅಬ್ಸರ್ವ್ ಮಾಡ್ತಾರೆ. ಇನ್ನು ಎರಡನೇದು, ಯಾರಾದರೂ ನಿಮಗೆ ಅನಾವಶ್ಯಕ ಟಾಂಟ್ ಮಾಡ್ತಾ ಇದ್ದಾಗಲೂ ನಿಮ್ಮ ಗಂಡ ಏನೂ ಮಾತಾಡ್ತಿಲ್ಲ ಅಂದಾಗ ಅವರು ಗ್ರಾಂಟೆಡ್ ಆಗಿ ತಗೊಳ್ತಾರೆ. ಒಮ್ಮೆ ಗಂಡ ನಿಮಗಾಗಿ ನಿಂತು ಅವ್ಳು ಏನು ತಪ್ಪಿದೆ, ಯಾಕೆ ಹಿಂಗೆ ಮಾತಾಡ್ತಿದ್ದೀರಾ ಅಂತ ಮಾತಾಡಿದ ದಿವಸದಿಂದ ಬೇರೆಯವರೆಲ್ಲರೂ ನಿಮಗೆ ನೆಗೆಟಿವ್ ಮಾತಾಡೋದಿರ್ಬೋದು, ನಿಮ್ಮ ಮನಸ್ಸಿಗೆ ಚುಚ್ಚೋಂಗೆ ಮಾತಾಡೋದಿರ್ಬೋದು, ಇದನ್ನೆಲ್ಲ ಮಾತಾಡೋದಕ್ಕೆ 10 ಟೈಮ್ಸ್ ಯೋಚನೆ ಮಾಡ್ತಾರೆ. So it's a responsibility of a husband. ಹಾಗೇನೆ ವೈಫ್ ಕೂಡ. ಇದು ಬರೀ ಹಸ್ಬೆಂಡ್ಗೆ ಹೇಳ್ತಾರೆ ಅಂತ ಅನ್ಕೋಬೇಡಿ. ಈವನ್ ಹೆಂಡತಿಯಾಗಿ ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಅಣ್ಣ ತಮ್ಮಂದ್ರು ನಿಮ್ಮ ಗಂಡನ ಅನಾವಶ್ಯಕವಾಗಿ ಟೀಕೆ ಮಾಡೋದು ಅಥವಾ ಅವ್ನು ಸರಿ ಇಲ್ಲ, ಹಾಗೆ ಹೀಗೆ ಅನ್ನೋದು, ಯಾವಾಗ ನಿಮ್ಮ ಗಂಡನ ಎಫರ್ಟ್, ಅವ್ರು ಎಷ್ಟು ಕಷ್ಟಪಡ್ತಾರೆ ಅಥವಾ ಅವ್ರು ಏನು ಅಂತ ನಿಮಗೆ ಗೊತ್ತಿರುತ್ತಲ್ವಾ, ಅದಕ್ಕಾಗಿ ನೀವು ಹೆಂಡತಿಯಾಗಿ ಕೂಡ ಸ್ಟ್ಯಾಂಡ್ ತಗೊಳ್ಳೇಬೇಕು. ನನ್ನ ಗಂಡ ಏನು ಅಂತ ನನಗೆ ಗೊತ್ತು ಅಂತ ಒಂದು ಧೈರ್ಯವಾಗಿ ಹೇಳೋದನ್ನ ಕಲೀರಿ. Because ನೀವು ಗಂಡ ಆಗ್ಲಿ ಹೆಂಡತಿ ಆಗ್ಲಿ ಬೇರೆಯವ್ರನ್ನೆಲ್ಲ ಪ್ಲೀಸ್ ಮಾಡೋ ಒಂದು ಭರದಲ್ಲಿ ಇಲ್ವಾ, ನಿಮ್ಮ ಲೈಫ್ ಪಾರ್ಟ್ನರ್ನೇ ನೀವು ಬೇಜಾರು ಮಾಡ್ತಾ ಇದ್ದೀರಾ. ಆ ಜನ ಹೇಗೆ ಗೊತ್ತಾ, ಭಾಳ ವರ್ಷ ಟ್ರೈ ಮಾಡಿರ್ತಾರೆ ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ, ಬಟ್ ಪ್ರತಿ ದಿವಸ ಕಿರಿಕಿರಿ, ಮಾನಸಿಕ ಹಿಂಸೆ ಪಟ್ಟು ಸುಮಾರು ವರ್ಷ ಆದ್ಮೇಲೆ ಗಂಡಂಗೆ ಹೇಳ್ತಾರೆ, ನೋಡಿ ನಂಗೆ ಇರೋಕ್ಕಾಗೋದಿಲ್ಲ, ನಾನು ಭಾಳ ಪ್ರಯತ್ನ ಪಟ್ಟಿದ್ದೀನಿ, ಆದರೂ ಕೂಡ ಆ ಒಂದು ಏನು ಹೇಳ್ತಾರೆ ಬಾಯಿ ಬಿಟ್ಟು ಕೇಳೋ ಸಹಾಯಕ್ಕೂ ಕೂಡ ಸ್ಪಂದಿಸಲ್ಲ ಅಂಥವ್ರು ಕೂಡ ನಾನು ನೋಡಿದ್ದೀನಿ. ಇದೆಲ್ಲ ತುಂಬಾನೇ ತಪ್ಪು. ಹಾಗಿದ್ರೆ ನೀವು ಮದ್ವೆನೇ ಆಗಬಾರ್ದು. ನಿಮಗೆ ಸರಿ ತಪ್ಪುನ ಹೇಳೋಷ್ಟು ಧೈರ್ಯ ಇಲ್ಲ, ಅಥವಾ ಒಂದು ಏನು ಹೇಳ್ತಾರೆ ಟಫ್ ಕಾನ್ವರ್ಸೇಷನ್ ಅಥವಾ ಅಂತ ಒಂದು ಸಿನಾರಿಯೋ ಇಂದ ನೀವು ಎಸ್ಕೇಪ್ ಆಗುವಂಥ ಮನುಷ್ಯ ಆದ್ರೆ ಮ್ಯಾರೇಜ್ ನಿಮಗಲ್ಲ. ನೀವು ಸಿಂಗಲ್ ಆಗಿರಿ, ನಿಮ್ಮ ಪೇರೆಂಟ್ಸ್ ಜೊತೆ ಖುಷಿ ಖುಷಿಯಾಗಿರಿ, ನಿಮ್ಮ ಅಕ್ಕ ತಂಗಿ ಜೊತೆ ಖುಷಿ ಖುಷಿಯಾಗಿರಿ. ಇನ್ ಕೇಸ್ ನಿಮ್ಮ ಹೆಂಡತಿದೇ ತಪ್ಪಿದೆ ಅಂದಾಗ, ಎಸ್, ನೀವು ಅವಾಗ ನೀವು ಎಷ್ಟು ಧೈರ್ಯವಾಗಿ ನಮ್ಮ ಅಪ್ಪ ಅಮ್ಮನಿಗೆ ನೀನು ಹೀಗೆ ಮಾತಾಡಬೇಡ, ನಿಂಗೆ ಎಷ್ಟು ಧೈರ್ಯ ಇದ್ರೆ ನೀನು ಹಿಂಗೆ ಮಾತಾಡ್ತೀಯಾ ನೋಡು, ನೀನು ಅಡ್ಜಸ್ಟ್ ಮಾಡ್ಕೊಂಡು ಇರೋದು ಇಂಪಾರ್ಟೆಂಟ್ ಆಗುತ್ತೆ, ಪ್ರತಿ ವಿಚಾರಕ್ಕೂ ನಮ್ಮ ತಂದೆ ತಾಯಿನ ಮಧ್ಯಕ್ಕೆ ತರಬೇಡ, ಇದನ್ನೆಲ್ಲ ಎಷ್ಟು ಧೈರ್ಯವಾಗಿ ನೀವು ಹೇಳ್ತೀರಾ ಅಲ್ವಾ. ಹಾಗೆ ಹೆಂಡತಿ ಸರಿ ಇರಬೇಕಾದ್ರೆ ಅವಳಿಗೆ ಅನ್ನೆಸೆಸರಿ ತೊಂದರೆ ಆಗ್ತಿದೆ ಅಂದಾಗ್ಲೂ ಕೂಡ ಅಷ್ಟೇ ಧೈರ್ಯವಾಗಿ ನೀವು ಸ್ಟ್ಯಾಂಡ್ ತಗೋಬೇಕು. ತುಂಬಾ ಹೆಣ್ಮಕ್ಳಿಗೆ ಯಾಕೆ ಗೊತ್ತಾ ಹಂಗ ಅನ್ಸುತ್ತೆ, ನನ್ನ ಗಂಡ ನನ್ನ ಪ್ರೀತಿ ಮಾಡ್ತಾನೆ, ಅವ್ರ ಅಂಡರ್ಸ್ಟ್ಯಾಂಡಿಂಗ್ ಅಂತ. Because ಅವ್ರಿಗೆ ಈ ತರ ಸಿಚುವೇಶನ್ ಅಲ್ಲೆಲ್ಲ ಧೈರ್ಯವಾಗಿ ಸ್ಟ್ಯಾಂಡ್ ತಗೊಳ್ಳೋದಿಕ್ ಆಗೋದಿಲ್ಲ. ಸೊ ನಿಮ್ಗೆ ಏನ್ ಬೇಕು ಅದನ್ನ ಕೊಡ್ಸೋದಿರ್ಬೋದು, ಅಥವಾ ಅಯ್ಯೋ ನನಗೆ ಅರ್ಥ ಆಗುತ್ತೆ ನಿಮ್ಗೆ ಏನೆಲ್ಲ ಆಗುತ್ತೆ, ಬಟ್ ನನಗೆ ನನ್ನ ಪೇರೆಂಟ್ಸ್ಗೆ ಏನು ಹೇಳೋಕ್ಕಾಗಲ್ಲ, ಈ ಥರದ್ದೆಲ್ಲ ಮಾತಾಡಿದಾಗ ಇಲ್ವಾ ನಿಮ್ಮ ಮನಸ್ಸು ಕರ್ಗೋಗುತ್ತೆ, ಅಯ್ಯೋ ಹೌದು ನಾನೇ ಹೇಗೋ ಅಡ್ಜಸ್ಟ್ ಮಾಡ್ತೀನಿ ಅಂತ. ಬಟ್ ಎಲ್ಲದಕ್ಕೂ ಒಂದು ಲಿಮಿಟ್ ಇದೆ. ಒಂದು ಟೈಮ್ ಆದಮೇಲೆ ನೀವು ಬರ್ಸ್ಟ್ ಔಟ್ ಆಗ್ತೀರಾ, ನಿಮಗೂ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಈ ಥರ ಎಸ್ಕೇಪ್ ಆಗ್ತಾ ಆಗ್ತಾ ಆ ಸಿಚುವೇಶನ್ನ ಇನ್ನೂ ವರ್ಸ್ಟ್ ಮಾಡೋದು ಕೂಡ ಆ ಗಂಡಂದ್ರೆ. ನಿಮ್ಮ ಎನರ್ಜಿನ, ನಿಮ್ಮ ಇಮೋಷನ್ನ ಅನ್ನೆಸೆಸರಿ ಬೇರೆಯವ್ರನ್ನ ಬ್ಲೇಮ್ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ. ಇನ್ನಷ್ಟು ಹೆಲ್ತ್ ಟಿಪ್ ವೀಡಿಯೋಸ್ಗಾಗಿ, ಮೆಂಟಲ್ ಹೆಲ್ತ್ ಟಿಪ್ ವೀಡಿಯೋಸ್ಗಾಗಿ ನಮ್ಮ ಅಕೌಂಟ್ನ ಫಾಲೋ ಮಾಡಿ. Thank you.